ನಂಗ ಆಡಕ್ ಬರಲ್ತಂತಾಳಲ್ಲ ಲಕ್ಷ್ಮಿ. ಇವಾಗ ನೋಡ ಏಟ್ ಚೆನ್ನಾಗಿ ಹಾಡು ಹೇಳ್ತೀನಿ. ಒಂದು ಊರಲ್ಲಿ ಕೊನೆ ಬೀದಿಲಿ ಇದ್ಲು ಒಬ್ಬಳು ಮತ್ತು ದೇವತೆ. ಇದು ಯಾವ್ದಪ್ಪ ಇದು ಮಾರಾಯ, ಇಷ್ಟು ಕರ್ಕಸವಾಗೈತಿ ಸೌಂಡು. ಇದು ಯಾರಾದ್ರೂ ಆಡೋರು ಕೇಳ್ಬಿಟ್ರ ತಲೆ ತಲೆ ಮ್ಯಾಗ ತಟ್ಟಿ ಇವಳ್ಗ ಫಸ್ಟು ಆಡ್ಬಿಡ್ಸ್ಬಿಡ್ತಾರ. ಏಟ್ ಕರ್ಕಸವಾಗಿ ಆಡ್ತಾವಳಪ್ಪೋ ಸ್ವರನಾ. ಓಹೋ ಕರಿಮಾರಿ ನೀನಮ್ಮಿ, ನಾನು ಯಾರೋ ಬಂದು ನಿಂತಿರೋರು ಅನ್ಕೊಂಬಿಟ್ಟೆ. ಏನು ಎದಕ್ಕೆ ಇಲ್ಲಿ ಬಂದು ನಿಂತಿ ಇತ್ಲ ಕಡೆ ಅಕ್ಕ? ಮನೆ ಒಳಗೆ ಯಾರವ್ರೆ? ಅವಳೆ ಸಿಂಚು. ಯಾಕ ನಿಂದ ಅಮ್ಮಯ್ಯ ಅಂತೀನಿ ಕಣೆ, ನೀನ್ ದಯವಿಟ್ಟು ಹಾಡು ಹೇಳ್ಬೇಡ್ವೆ. ನಿನ್ನ ಹಾಡು ಕೇಳಾರಂದ್ರೆ ಸುತ್ತಮುತ್ತಿರೋರೆಲ್ಲ ಹುಚ್ಚು ಬಂದು ಕುಂದು ಬಿಡ್ತಾರೆ ಕಣೆ. ಬೇಡ ಕಣೆ, ಎಕ್ಕೋ ಬೇಡ ಕಣೆ. ಅಯ್ಯೋ ಹಾಡು ಚೆನ್ನಾಗಿ ಆಡ್ತೀನಿ. ಓ ಊರ ದೇವ್ರೇ, ನಿನ್ನ ಕಾಯಾಗ ನಿನ್ನ ಕಟ್ಟಾಗ ನಿಂಗೆ ಬರ್ಬಾರ್ದಾರ. ಓ ಊರ ದೇವ್ರೇ ಓ. ಯಪ್ಪ, ಇದು ಯಾವ್ದಪ್ಪ ಇವಳು ಹಾಡು ಹೇಳ್ತಿರೋದು? ಜನ್ಮದ ಜೋಡಿ ಹಾಡ ಇದು ಯಾರು ಬರ್ದಿರೋರು ಮತ್ತೆ ಇಲ್ಲ ಶಿವರಾಜ್ ಕುಮಾರ್ ಅವರು ಏನಾರು ಈ ಕತೆ ನೋಡ್ಬಿಟ್ರ ನಿಜ ತುಂಬ ಗಿಡಕ್ಕೆ ನಾಲ್ಕು ಸತ್ತೋಗ್ಬಿಡ್ತಾರೆ. ಯಾಕಂದ್ರೆ ಅಷ್ಟು ಕರ್ಕಸವಾಗಿ ಆಡಕತ್ತಾಳೆ ಯವ್ವೋ ಭಗವಂತ. ಏ ಕೆಂಪಿ, ಆಡ್ ಆಡ್ಬೇಡಮ್ಮಿ, ನೀನು ಆಡಿ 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 ಕಿವಿ ತೂತು ಬಿದ್ದವನೋ ಯಾವ್ದಾರು ಕತ್ಕಿತ್ತೆ ಓಡ್ ಬಂದ್ಬಿಟ್ಟವು ನಿನ್ ಸ್ವರ ಕೇಳಿ. ಮುಚ್ಚ ಬಾಯಿ, ಆಡ್ಬೇಡ್ವೆ, ಮುಚ್ಚೆ ಬಾಯಿ ನಾ ಮುಚ್ಚೆ. ಅಯ್ಯೋ ಹಾಡು ಹೇಳಿದ್ರೆ ಯಾಕೆ ಹಂಗೆ ಹೊಟ್ಟೆ ಹೊರ್ಕಂತೀಯ? ಹಾಂ ಇರೋ, ನಿಂಗೊಂದು ಶ್ರುತಿ ಶ್ರುತಿ ಲಾಸ್ಟಾಗಿ ಶ್ರುತಿ ಕೇಳ್ತೀಯಲ್ಲ, ಶ್ರುತಿನೂ ತಂದಿ ನೋಡಿಲಿ. ಹೆಂಗೆ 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 ನಾವು ನೋಡು, ಶ್ರುತಿನೇ ಐತಿ ನನ್ನ ಹತ್ರ. ಏ ಚೆನ್ನಾಗಿ ಹಾಡು ಹೇಳ್ತೀನಿ. ಅದಕ್ಕೆ ಶ್ರುತಿ ಶ್ರುತಿ ಹಿಡ್ಕೊಂಡು ಆಡೆ, ಶ್ರುತಿ ಇಲ್ಲ ಅಂತ ಅಂದ್ಬಿಟ್ರೆ ಅದಕ್ಕೆ ಶ್ರುತಿ ಹಿಡ್ಕೊಂಡು ಹಾಡು ಹೇಳ್ತಾನೆ. ಎಷ್ಟು ಚಂದ ಐತಲ್ಲ ನಾನು ಹಾಡು. ಏನೇ ಜಯಮ್ಮ, ನಿನ್ನ ಮನೆಯಕ್ಕ ನಿನ್ನ ಬಿಕ್ತಿ ಬಂದಂಗಾದ್ಲು ನೋಡಿಲ್ವೇ ನೀನು? ಆ ಕಡೆ ಇತ್ಲಾಗ ಇದ್ದೇನೋ ಅಂದ್ಬಿಟ್ಟ ಇತ್ತಾಗ ಬಂದೆ ನೋಡು, ನಿನ್ನ ಬಿಕ್ತಿ ಬಂದವಳೆ ಕಡೆ. ಏ ಯಾರು ಬರಲಿ, ನಿಂಗೆ ಯಾಕೆ ಬೇಕು? ನಾನು ನಮ್ಮ ಅಕ್ಕನ ಮುಂದೆ ಫಸ್ಟ್ ಹೇಳ್ಬೇಕನ್ಕ ಬಂದೆ, ನೀನು ಎದಕ್ಕೆ ಬಂದೆ? ಹೋಗೆ ಉಚ್ಚಮಲಿ. ಹ್ಞೂ ಹ್ಞೂ ಬಂದ್ಬಿಟ್ಲು. ಬಂದಿ ಮನೆ ವಿಚಾರ ಅಂದ್ರೆ ಹೇಳ್ಕೊಂಡು ಎಲ್ಲಿ ನೋಡಿದ್ಲ ಕಾಣಿ. ಹಾಂ ಬಂದಿದ್ನ, ಅದಕ್ಕೆ ಓಡ್ ಬಂದ್ಬಿಟ್ಟಿಯಲ್ಲ. ಅಲ್ಲ ಕಣ್ರಿ, ಇಬ್ರು ಯಾಕೆ ಕಿತ್ತಾಡಕತ್ತೀರಿ? ಯಾರು ಬಂದವ್ರೆ? ಯಾರು ಬಂದವ್ರೆ ಹೇಳ್ರಿ. ಯಾವ ಬಿಕ್ತಿ ಬಂದವಳೆ? ನನ್ನ ಬಿಕ್ತಿ ಯಾರು ಇದಕ್ಕೆ ಮದುವೆ ಮಾಡ್ಕೊಟ್ಟಿವಲ್ಲ, ನಮ್ಮ ಜಯಲಕ್ಷ್ಮಿ ಅವರ ಅತ್ತೆನೆ, ಗೌಡ ಮನೆ. ನಾನು ನೋಡೇ ಇಲ್ಲಲ್ಲ, ಬರ್ತೀನಿ ಇರು. ಆಕೆ ಎಲ್ಲಮ್ಮ ನಿನ್ ಸಿಂಚನ, ನಿನ್ ಸಿಂಚನ ಅವ್ರ ಅಮ್ಮ. ಪಾರ್ವತಮ್ಮನ ರಾಜ್ಕುಮಾರಪ್ಪನ ಹೊಟ್ಟೆ ಯಾಕೆ ಬಂದವ್ರ. ನಿನ್ನ ಮಾಜಿಡವರು ಮಾಜಿಡವರು ನಿನ್ನ ರೇಗಿಸ್ತಿದ್ದಲ್ಲ, ಬಂದವ್ ನೋಡೋಕೆ ಹೋಗಿ. ಇರು ಇರು, ಶ್ರುತಿ ಒಳಗೆ ಇಟ್ಕೊಂತೀನಿ ಒಂಚೂರು ಇರು. ಶ್ರುತಿಯ ಬಕ್ಳದಾಗ ಇಟ್ಕೊಂತೀನಿ ನೋಲ್ದು. ಯಾವ ಬಂದಿರೋದು, ಯಾವನ್ ಬಂದಿರೋದು ನಮ್ಮ ಮಟ್ಟಿ ತಕ ಇರು ಐತಿ ಅವ್ರಗ. ಹೌದು ಕಣೆ ಅಕ್ಕ, ಆಕಿ ಬಂದಾಳ, ಅದಕ್ಕೆ ಎಳೆಗಣ ಅಂತಾನೆ ಬಂದೆ ನಾನು. ಅವನ್ನುವೆ ಅಪ್ಪನುವೆ ಕೂರ್ಸ್ಕೊಂಡಾಳ ಅಟ್ಟಿಯಾಗ. ನಿನ್ನ ಮಗಂಗೆ ಹೇಳಿ ಒಳಗೆ ಬಿಟ್ಕೋಬೇಕಂತೇಳಿ ಭಾರಿ ಮಿಟುಕ್ಲಾಡಿದಾಳ, ಬಾ ತೋರಿಸ್ತೀನಿ. ಹೌದೇ, ನಮ್ಮ ಮಟ್ಟಿ ತಕ ಬಂದಾರೆ? ಹಾ ತಿರುವಿ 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 ನಮ್ಮ ಮಟ್ಟಿ ಬಾಗ್ಲೇ ಬೇಕಾಯ್ತಂತೆ. ನಡಿ ಒಂಚೂರು ಬುನಾದಿ ಬಿಡಿಸ್ತೀನಿ ಅವಂಗ ಮಗ್ಳುಗುವ. ಹಾ ನಮ್ಮ ಮಟ್ಟಿಗೆ ಬಂದವ್ರ. ನನ್ನ ಮಗಂಗೆ ಚಪ್ಪಲ್ ತಗೊಂಡು ಹೊಡಿತೀನಿ ಅಂಥವ್ರೆಲ್ಲ ಅಟ್ಟಿ ಒಳಗೆ ಸೇರ್ಸ್ಕೊಂಡವನಂದ್ರ. ನಡಿ ಒಂಚೂರು ನೋಡಮ್ಮ.
ಪಾರ್ವತಮ್ಮ, ನಾನು ನಿನ್ನ ಮಹಾರಾಜನ ಥರ ನೋಡ್ಕೊಂತೀನಿ, ನಿನ್ನ ಮಹಾರಾಣಿ ಥರ ನೋಡ್ಕೊಂತೀನಿ. ನೀನು ಯೋಚನೆ ಮಾಡ್ಬೇಡ, ನೀನು ಯೋಚನೆ ಮಾಡ್ಬೇಡ, ನೀನು ಅಳ್ಬೇಡ, ನೀನು ಕೊರಗಬೇಡ. ನೀನು ನನ್ನ ಲವ್ವರು, ನೀನು ನನ್ನ ಹೆಂಡ್ರು, ಎರಡು ಮಕ್ಳು ತಾಯಿ. ಅಳ್ಬಾರ್ದು, ಅಳ್ಬಾರ್ದು.
ನೀನು ಬಾಯಕ ಕತ್ತೆ ಹುಚ್ಚ ಒಯ್ಯ, ಸುಮ್ಮನೆ ಕುತ್ಕ. ಹ್ಞೂ ಏನು ನಾಟಕ ಮಾಡ್ತಿ? ಎದಕ್ಕೆ ನಾಯಿ ಹುಚ್ಚ ಊಹಿಸ್ಕೊಂಬಂದು ಕುಡ್ಸ್ಬಿಡ್ತೀನಿ ನೋಡು ನಿನ್ಗೆ. ಏಲ್ ಕುಡ್ದಂಗೆ ಕುಡ್ಕ ಬಂದಿಯಲ್ಲ, ಹುಚ್ಚ ಕುಡ್ದಂಗೆ ಯಾರ್ದಾರ್ವ. ಥೂ, ಕತ್ಕೆಟ್ಟವನ ನನ್ಗೆ ಬಾಯಾಗ ಬರ್ಬರ್ದಾರವೆಲ್ಲ ಬಯಸ್ತೀನಿ ನೋಡ. ಹಾಂ, ಕುಡ್ದ್ಬಿಟ್ಟು ಬಂದಿರೋದು ಅಲ್ದೆ ರಾಣಿ ಥರ ನೋಡ್ಕೊಂತ ಅಂತ. ನಿನ್ನ ಮುಸುಡಿಕ ಒಂದು ಮನೆ ಬಾಡಿಗೆ ನೋಡಿ ಇರ್ಸಕ್ಕಾಗಲಿಲ್ಲ. ಹಾಂ, ರಾಣಿ ಥರ ನೋಡ್ಕೊಂತಾರಂತೆ ನಿನ್ನ ಮಕ್ಕಳು. ಯಪ್ಪ, ಇವಳಾರು ಬಿಡು, ಜನಾರ್ದನ ಮದುವೆ ಆಗಿ ತೆಪ್ಪಗಾವಳೆ. ಆಕಿನೋ ಪೇಪರ್ ಜೊತೆ ದ್ಯಾಮಶನ್ ಜೊತೆಗೆ ಅವನ ಹತ್ರ ರೊಕ್ಕ ಐತೆ ಅಂತ ಓಡಾಗೊಳಲ್ಲ, ಇವಳಿಗೆ ಏಟೈತಿ. ಯವ್ವ, ನನ್ನ ಬೀದಿಗೆ ತಂದ್ಬಿಟ್ಲಪ್ಪೋ ನಿನ್ನ ಮಗಳು. ಹಾಂ, ಅವಳಂಗೆ ಮಾಡಿರೋದು ನೋಡಿ ಬಾಡಿಗೆ ಮನೆಯವರು ನನ್ನನ್ನು ಬಾಡಿಗೆ ನಮ್ಮದು ಸ್ವಂತ ಮನೇಲಿ ನಾವು ಮನೆ ಕಟ್ಕೊಂಡಿರೋದು ಅಂತ ಬಿಲ್ಡಪ್ ತಗೊಂತಿದ್ದೆ. ಆದರೆ ಬಾಡಿಗೆ ಮನೆಯವ್ರು ಬಿಟ್ಟಾರ? ಹಾಂ, ಅಯ್ಯಮ್ಮ ನೋಡು ಹೆಂಗೆ ಬಂದು ಬಿಡಿಸ್ಕೊಂಡ್ಲು ಅವಳು ಬಂಗಾರಮ್ಮ.
ಅಯ್ಯೋ, ನನ್ನ ಮಾಜಿ ಲವರ್ ಬಂದ್ಲು ಕಣೆ, ನನ್ನ ಮಾಜಿ ಲವರ್ ಬಂದ್ಲು ನೋಡಿ ನೋಡಿ, ಎಷ್ಟು ಚಲೋ ಅವಳಿ ನೋಡಿ ನನ್ನ ಮಾಜಿ ಲವರು. ಈಕಿ ಮುಂದೆ ಸುಮ್ಮನೆ ಹೆಂಗ ಕುಂದ್ರದು? ನನ್ನ ಮಾಜಿ ಲವರ್ ಮುಂದ ಕೆಣಕ್ಬೇಕು ಮಾತಾಡ್ಬೇಕು ಈಕಿ ಮುಂದ.
ಯಾರೆಲ್ಲ ನಿಮ್ಮನ್ನ ಮನೆ ಒಳಗೆ ಸೇರಿಸ್ತಾರೋ? ಆ ಸಿಂಹಾಸನ ಕೂರ್ಸಿರೋರು ಯಾರು? ಯಾರು ನಿಮ್ಮಿಬ್ರನ್ನ ಅಟ್ಟಿಯಾಗ ಸೇರಿಸ್ತಾರೋ? ನಮ್ಮ ಅಟ್ಟಿಯಾಕ ಬರ್ರಿ ಅಂತಂದವ್ರು ಯಾರು ನಿಮ್ಮನ್ನ? ಎದಕ್ಕೆ ಬಂದಿರಿ ನಮ್ಮ ಅಟ್ಟಿಯಾಕ ನೀವು? ಏ ನಾಚ್ಕಿಲ್ತಾವ, ಎದಕ್ಕೆ ಬಂದಿರಿ? ಅಲ್ರಿ ಆತ, ನಮ್ಮಪ್ಪ ನಮ್ಮಮ್ಮ ಬಂದವ್ರು ಏನೋ ಕಷ್ಟ ಕಾಲಕ್ಕೆ ಬಂದವ್ರ ಕಾಣತ್ತೆ. ದಿನ ಬರ್ತಿದ್ರೇನ ಯಾಕಾಗ ಬೈತಿರ ಸುಮ್ಕಿರಿ. ಹ್ಞೂ, ಒಳಗಿದ್ದವಳು ಹೊರಗೆ ಕೊಡ ಬರೋ ಥರ ಬೈತಿರಲ್ಲ. ಅದು ಹೊರಗಿದ್ದವಳು ಒಳಗೆ ಬಂದಿರೋದು ಕಣೆ, ಹೊರಗಿದ್ದವಳು ಹೊರಗೆ ಬಂದಿರೋದಲ್ಲ. ಹೋಗಿ ತಿಕ್ಕ ಮುಚ್ಕೊಂಡು ನಿಮ್ಮಪ್ಪ ನಿಮ್ಮವನು ಹೊರಗೆ ಬಿಟ್ಟು ಬಂದ್ಬಿಟ್ರ ಚಂದ ಇರ್ತವ. ಇಲ್ಲ ಅಂದ್ರೆ ಸಿಂಚನ ಪರಿಣಾಮ ನೆಟ್ಕಿರಾಕಿಲ್ಲ ನೋಡು. ನನ್ನ ಮಗ ಬಂದವನಂದ್ರೆ ಕಪಾಲ್ಕ ಹೊಡಿಯೋದು ನಿನ್ಗೆ ಈಟ್ ದಿನ ಹೊಡೆದವನ ಇಲ್ಲ ಗೊತ್ತಿಲ್ಲ. ಒಟ್ಟಾಗಿ ಇವ್ರಿಬ್ರು ಕರ್ಕೊಂಬಂದಿ ಅಂದ್ರೆ ನನ್ನ ಮಗ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ನನ್ನ ಮಗ ಮನೆಯಾಗ ಬಿಟ್ಟಾನಂದ್ರೆ ನಾನು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ಇವತ್ತೆರಡರಾಗ ಒಂದು ತೀರ್ಮಾನ ಆಗ್ಬಿಡ್ಲಿ, ಬಡ್ದ ಇಕ್ಬಿಡ್ತೀನಿ ನಾನು ನೋಡು. ಅಲ್ರಿ ಅತ್ತೆ, ನಮ್ಮ ಅಪ್ಪ ಅಮ್ಮ ಬಂದ್ಬಿಟ್ಟವ್ರೆ ಅಂದ್ಬಿಟ್ಟು ಏಟ್ ಮಾತಾಡ್ತೀರಾ? ನಿಮ್ಮ ಮಗ ತಾನೇ ಬಂದ್ಮೇಲೆ ಕೇಳ್ತೀನಿ ರೀ. ಹ್ಞೂ, ಕೇಳಿ ಇರೋ ಥರ ಮಾಡ್ತೀನಿ. ನಮ್ಮ ಅಪ್ಪ ಅಮ್ಮ ಇದ್ರೆ ಏನು ಅನ್ನಕ್ಕಿಲ್ಲ, ನಿಮ್ಮ ಮಗ ಸುಮ್ಕಿರ್ರಿ. ಇದ್ದು ಹೋಗ್ತಾರೆ ಒಂದು ವಾರ. ಅದು ಯಾಕೆ ಹಂಗೆ ಆಡ್ತೀರಾ? ಮನೆ ಸಿಗೋವರೆಗೂ ಬೇರೆ ಬಾಡಿಗೆ ಮನೆ ಸಿಕ್ಕ ತಕ್ಷಣ ನಮ್ಮ ಅಪ್ಪ ನಮ್ಮಮ್ಮ ಹೊಂಟು ಬಿಡ್ತಾರೆ. ಹ್ಞೂ, ನಮ್ಮ ಅಕ್ಕ ಏನೋ ಗತ್ಕೆಟ್ ಕೆಲಸ ಮಾಡೋಳಂತ, ಅದಕ್ಕೆ ನಮ್ಮಪ್ಪ ನಮ್ಮಮ್ಮ ಬಂದವ್ರೆ. ನೀವು ಯಾಕೊಳ್ಳ ಹಿಂಗೆ ಆಡ್ತೀರಾ? ಸುಮ್ಕಿರಿ. ಕಪಾಲ್ಕ ಕೊಟ್ಟಿನಿ ಅಂದ್ರೆ ತಲೆ ಸುತ್ತಿ ಗಿರ್ರ ಅಂತ ಬಿದ್ದು ಬಿಡ್ಬೇಕು. ನಿಮ್ಮ ಅವ್ವನ ನಿಮ್ಮ ಅಪ್ಪನ ಸಿಂಹಾಸನದ ಮೇಲೆ ಕೂರ್ಸಂತಂದವ್ರು ಯಾರೇ? ನನ್ನನ್ನು ಮಾತ್ರ ಮುರತ್ತು ಅಯ್ಯೋ ನನ್ಗೆ ಗಂಡ, ನಾನು ನನ್ನ ಗಂಡ ಮಕ್ಕ ಬೇಕಿಲ್ಲ, ಎದಳ ಮ್ಯಾಕ. ಹ್ಞೂ, ನಾನು ಮಕ್ಕ ಟಿವಿ ನೋಡ್ಬೇಕು ಎದಳ ಮ್ಯಾಕ ಅಂತ ಇವತ್ತು. ಹಾಂ, ನಾನು ಕಟ್ಸಿರೋ ಮನೆ ನನ್ನ ಮನೆಯಾಗಿ ಗುಡಿಸ್ಲಂಗಿದ್ರು ಏಟ್ ಚೆನ್ನಾಗಿದ್ದೆ ನಾನು. ಹಾಂ, ಈ ಮನೆಯಾಗ ನನ್ನ ಇರಿಸ್ತಂಗ ನೀನು ನಾಟಕ ಮಾಡ್ಕೊಂಡು ಹಾಂ ಹೆಂಗ್ ಕುಂತಿದ್ಯಾ? ಬಂದು ಬಂದು ಅಪ್ಪ ಅವ್ವ ಬೇಕು ನಿನ್ಗ, ಅತ್ತೆ ಬೇಡ ಅಲ್ಲ ನಿನ್ಗ? ಒಡಿಯಕ್ಕ ಒಡಿಯ ಫಸ್ಟು. ಹಾಂ, ನಿನ್ ಸೊಸೆಗ ಹೊಡೆದು ಈಚ್ಕಾಕು. ಅವಳು ಬುದ್ಧಿ ಕಲಿತಾಳ, ಮನೆ ಮಾತ್ರ ಸೇರ್ಸ್ಕೊಬೇಡ. ನಾಚ್ಕಿಲ್ದವ ಇವ ಹೆಂಗ್ ಬಂದವ? ಹಾಂ, ಮಗಳು ಕೂಡ್ಸುದ್ಲಂತ ಕೂತ್ಬಿಟ್ಟವ್ರು. ಏ ಎದೋಗ್ರ ಎದೋಗ್ರಿ ಅಂತ ಹೇಳಿದ್ದು. ಹ್ಞೂ, ರಾಜ್ಕುಮಾರಪ್ಪ ಅಂತ ರಾಜ್ಕುಮಾರಪ್ಪ ಮಕ ನೋಡು, ಮಕವ ಕುಡ್ದು ಹೆಂಗ್ ಬಂದವನು. ಹಾಂ, ಮಗಳ ಮನೆಗೆ ಹೋಗ್ತಾವ ಇರು, ಭಿಕ್ಷೆ ಬೇಡವಂಗ ಹೆಂಗ್ ಬರ್ಬೇಕು ಹೆಂಗ್ ಬಿಡ್ಬೇಕಂತ ಗೊತ್ತಾಗಿಲ್ಲ. ಹಾಂ, ಮಕ ನೋಡು ಕುಡ್ದಿರೋದು, ಥು ಗತ್ಕೆಟ್ಟವ. ನಮ್ಮಪ್ಪ ಯಾಕಾರ ಕುಡ್ದು ಬಂದವನು, ಎಲ್ಲಾರ ಕೈಲಿ ಒಂದ್ಸಕ ನಿಂತಿರ್ತಾನೆ ನಮ್ಮಪ್ಪ. ಥು, ನಂಗಂತೂ ಮ್ಯಾಸತ್ತೋಗ್ಬಿಟ್ಟೈತಿ ಸುಮ್ಕ. ನೋಡವ ಹೆಂಗೆ ಅನ್ಸ್ಬೇಕಾಗಬೇಕು ನಾನು. ಹಾಂ, ಮನೆಯಾಕ ಆಕಿನೇ ಬಿಟ್ಟು ಬಂದು ಬಿದ್ದಾಳ, ಆದ್ರೆ ಆಕಿ ನಟಾಗಿರೋದಕ್ಕೆ ಸುಮ್ಮನೆ ತಪ್ಕೊಳ್ಳೆ. ನನ್ನ ಗಂಡ ಬಂದ್ರೆ ಏನು ಉತ್ತರ ಕೊಡೋದು ಬಿಡೋದು ಒಂದು ಅರ್ಥ ಆಯ್ತಿಲ್ಲ. ನಮ್ಮಪ್ಪ ನೋಡು, ನಮ್ಮಪ್ಪನ, ಅಯ್ಯೋ ಭಗವಂತ. ನನ್ನ ಮಗ ಅವ್ರವ್ರಿಗೂ ಹೊರಕುಂದ್ರಿ, ಹೊರಕ್ಕೆ ಹೋಗ್ರಿ ಅಂತ ಹೇಳಿದ್ದು. ಎದ್ದೇಳ್ರಿ ಮ್ಯಾಕ, ಏ ಕರ್ಕೋಗಿ ನಿಮ್ಮಪ್ಪ ನಿಮ್ಮವನ, ವಾರಕ್ಕೆ ಹೋಗಂತ ಹೇಳಿದ್ದು, ಹೋಗಂತ ಹೇಳಿದ್ದು. ಆಯ್ತು ಇರ್ರಿ ಅತ್ತೆ, ಕರ್ಕೊ ಹೋಗ್ತೀನಿ, ಸುಮ್ಮನೆ ರೇಗ್ಬೇಡಿರಿ. ಹಾಂ, ನಿಧಾನ ಕರ್ಕೊಂಡು ಹೋಗ್ತೀನಿ. ಬಾಪ ಬಾ ಬಾ. ಹಾಂ, ಜನಾರ್ದನವರು ಬರೋವರೆಗೂ ಹೊರಗೆ ಕುಂತ್ಕೊಳ್ಳೋರಂತೆ ಬರ್ರಿ.
You house my unrespected, ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಲ್ವೇ ಮಗಳೇ? ಮನೆಯಾಕ ಕೂರಿಸ್ಬಿಟ್ಟು ನನ್ನನ್ನು ಹೊರ ಕಟ್ತೀನಿ ನೀನು. ಐ, ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಲ್ಲ. ಅಪ್ಪನ್ ಮರ್ತು ಬಿಟ್ಟ. ನನ್ನ ಕನಸಿನ ರಾಯಭಾರಿಗೆ ದೃಷ್ಟಿ ಶಿಕ್ಷೆ ಸಾಕ್ಷಿಯಾಗಿದೆ. ನಾನು ನನ್ನ ಕನಸು ಮರ್ತೈತಾ ಮಗಳೇ, ಮರ್ತಾಯ್ತಾ?
ನೀ ಮುಸುಡಿ ಯಾಕೆ ಕುಡಿಯೋದು ಕುಡಿದ್ಬಿಟ್ಟು ಇಂಗ್ಲೀಷ್ ಬೇರೆ ಕೇಳು. ಅಯ್ಯಮ್ಮ ಚಪ್ಪಲಿ ತೋಸಕ ಮುಂಚೆ ಹೋಗೋಣ ಬಾ. ಹ್ಞೂ ಅನ್ರೆಸ್ಪೆಕ್ಟೆಡ್ ಅಂತ ನಿನ್ ನನ್ಗೆ ಹುಚ್ಚೆ ಕುಡ್ದು ಬರ್ಬೇಕಿತ್ತು ಯಾವ್ದಾರ ದಾರ್ವ. ಹ್ಞೂ ಯಾವ್ದಾರು ಹುಡುಗರು ತಾವು ಬಿಡ್ಸ್ಕೊಂತ ಥೂ ನಾಚಿಕಿಲ್ದವನ ನಾಚಿಕೆ ಹಾಕಿಲ್ಲ ನಿನ್ಗೆ ಕುಡ್ದು ಬಂದಿಯಲ್ಲ ಮಗಳ ಮನೆಯಕ್ಕ. ಏ ಇಲ್ಲಿ ಭಾಷಣ ಬಿಟ್ಕೊಂಡು ನಿಂತ್ಕೊಬೇಡ, ಹೋಗೆ ಹೋಗೆ. ನನ್ನ ಮಗ ಸಂಜೆ ಆಗುತ್ತೆ ಒಂದು 6:30 7 ಗಂಟೆ ಮಗಂಟ್ಲು ಅವ್ರು ಹೊರಗೆ ಕೂತ್ಕೊಳ್ಳಿ, ಹೋಗಿ ಕರ್ಕೊಬರ್ಬೇಡ ಹೋಗೆ. ಸರಿ ಕಣತೆ ಆಯ್ತು, ಹೊರ ಕರ್ಕೊಯ್ತೀನಿ ರೀ. ಬಂದವ್ರಿಗೆಲ್ಲ ಇಟ್ಟಾಕ ಧರ್ಮ ಛತ್ರ ಅನ್ಕೊಂಬಿಟ್ಟವ್ರು ಇವ್ರು. ಹ್ಞೂ ನಮ್ದೇನು ಧರ್ಮಶಾಲೆ ಧರ್ಮಛತ್ರ, ಅದಕ್ಕೆ ಬಂದವ್ರಿಗೆಲ್ಲ ಇಟ್ಟಾಕಿ ಮನೆ ಒಳಗೆ ಕೂರ್ಸ್ಕೊಂಡು ಕೂರ್ಸಿರ್ತೀವಿ. ಹೋಗ್ರಲ್ಲ ಹುಡೀರ. ಏನು ಮಾಡಲಿ ಏನು ಮಾಡಲಿ ಏನು ಮಾಡಲಿ ಏನು ಮಾಡಲಿ ಏನು ಮಾಡಲಿ ಏನು ಮಾಡಲಿ? ನಮ್ಮ ಶ್ಯಾಮ್ಗೆ ಹೇಳಿದ್ನಲ್ಲ ಡ್ರಗ್ಸ್ ತಗೊಂಬ ಅಂತ ಹೇಳಿ ತರ್ಲಿಲ್ವ ಅವನು, ಬಾ ಇಲ್ಲೇ ಉಳ್ಕೊಳ್ಳುವಂತೆ ಅಂತ ಹೇಳಿದೆ, ಬಂದೋ ಬರ್ಲಿಲ್ವೋ ಏನು ಮಾಡಲಿ?
I did that went now to on.
ಅಯ್ಯಯ್ಯೋ ಮಗಳೇ, ಇವನು ಯಾವನೇ ಇವನು? ದೆವ್ವ ಇದ್ದಂಗ ಅವನಲ್ಲೇ, ಯಾವನೇ ಇವನು? ಕಡ್ಡಿ ನನ್ನ ಮಗ ಯಾವನೇ ಇವನು ಮಗಳೇ? ಲೇ ರಾಣಿ ಯಾರು ಇವನು?
Chai chu cha chu chun chun chai ko le le le.
My mother mother mother, ಹಾ my mother mother.
Oh my god, din. Wow, super.
ಏನೇನೋ ಬೈತವನಲ್ಲೇ ಅವಯ್ಯ, ಏನೇನಕತ್ತಾನೆ ಯಾವನೇ ಇವನು? ಎದಕ್ಕೆ ಇಟ್ಟಿದ್ರು ಕರ್ಸಿ ಇವನ್ನ ಇದೇ ಮೊದಲಕ್ಕಿದ್ದಲ್ಲೇ ನೋಡ್ತಿರೋ ನಮ್ಮೂರಾಗ. ಒಳ್ಳೆ ಇವ್ನು ನೋಡಿದ್ರೆ ಒಳ್ಳೆ ಯಾವ್ದೋ ಬೇರೆ ದೇಶದಂತಾರ ಅವನಲ್ಲೇ, ಇವನ್ ಯಾಕೆ ನಮ್ಮೂರಾಗ ಕರ್ಸಿ? ಅಮ್ಮ ಇವನ ಹೆಸರು ಶ್ಯಾಮ್ ಅಂತ ಹೇಳಿ ಕಣಮ್ಮ. ಇವನು ಇದೇ ಊರಾಕ ಇರಬೇಕು, ವ್ಯವಸಾಯ ಕಲಿಬೇಕು ಮಾಡ್ಬೇಕು ಅಂತೇಳಿ ಬಂದಾನ. ಹ್ಞೂ ಇವನಂದ್ರೆ ನನ್ಗೆ ಇಷ್ಟ ಕಣ ಮಮ್ಮಿ, ನಾನು ಇವನ್ನ ಲವ್ ಮಾಡಕತ್ತಿರೋದು. ಏನ ಶ್ಯಾಮ್ಗೆ ಅಂತಾನ ಈ ಹೆಸರು ಇದ್ದದ ಶ್ಯಾಮ್ಗೆ ಅಂತೇಳಿ? ಹಾಂ ಸಾಮ್ಗೆ, ಯಾವ ಸಾಮ್ಗೆ? ಅಕ್ಕಿ ಸಾಮ್ಗೆಯಾ ಇಲ್ಲಾಂದ್ರ ರಾಗಿ ಸಾಮ್ಗೆಯಾ? ಯಾವ ಸಾಮ್ಗೆಯಪ್ಪ? ಕಣಮಿ ಈ ಸಾಮ್ಗೆ ಕರ್ಕೊಂಬಂದ್ಬಿಟ್ರೆ ನಾನು ಇಷ್ಟಪಡಕತ್ತಾನೆ ಅಂತಿಲ್ಲ, ನಾಚಿಕೆ ಹಾಕಿಲ್ವ ನಿನ್ಗ? ನಿಮ್ಮ ಅಪ್ಪಂಗೆ ಏನಾರು ಗೊತ್ತಾದ್ರೆ ಬಿಡ್ತಾನ, ಕಾಲ್ ಮರಿ ತಕೊಂಡ ಬಿಡ್ತಾನ ನೋಡು. ಹಾಂ ಏಟೈತಿ ನಿನ್ಗೆ ಯವ್ವ, ಇಂಥವ್ರನ್ನೆಲ್ಲ ಮದುವೆ ಐತಿ ನೀನು.
Kui ki go cha? Ai kai ko?
My mother my mother ಕೈ ಕೇಳ್ಕೋಕು ಆಚೆ ಚು.
Mary mother, mother. Umma, umma.
ಅಯ್ಯಯ್ಯೋ ನಿನ್ ಬಾಯಾಕ್ ಮಣ್ಣಾಕ ಬಂದು ಮುತ್ತು ಕೊಡ್ತೀಯಲ್ಲ ಏ ಮನೆ ನನ್ನ ಮಗನ, ಏ ಬೇವರ್ಸಿ ನನ್ನ ಮಗನ, ಸರ್ಕಳ ತಗ ಸರ್ಕಳ, ಏ ಬಿಟ್ಟು ಕೊಡ್ತಾನ ಸರ್ಕಲ್ ತಗ. ಯದ್ವಾ ಯಾಕಪ್ಪ ಬಂದ ಇವನು, ಯವ್ವ ವರ್ಗ ತಗ ವಾಗ. ಮಮ್ಮಿ ಆ ಕಡೆ ಕಲ್ಚರ್ ಹಂಗ ಮಮ್ಮಿ. ಹ್ಞೂ ಯಾರು ವಯಸ್ಸಾಗಿರೋದಿದ್ರೆ ತಪ್ಕೊಂಡು ಮುತ್ತು ಕೊಡ್ತಾರ. ಹ್ಞೂ ಕೊಡ್ಸ್ಕೊ ಮಮ್ಮಿ, ಒಳ್ಳೇದೇ ಆಗುತ್ತೆ, ಕೊಡ್ಸ್ಕೊ ಮಮ್ಮಿ. ನಿನ್ ಕಾಲ್ಗೂ ನಿನ್ ಮೈಗೂ ವೈಕಂತು ಕಾಲ್ಗಂತ ಕಾಲ್ಚಾರು ಕಾಲ್ಚಾರು, ಹ್ಞೂ ಕಾಲ್ಸಾರು ಮಾಡ್ಕೊಂಡು ತಿಂತಾರಂತ ಆ ಕಡೆ ಕಾಲ್ಸಾರು ಹಂಗ ಮಾಡ್ತಾರಂತ, ಅದಕ್ಕೆ ತಪ್ಕೊಂಡು ಮುತ್ತು ಕೊಡ್ತಾರಂತೆ. ಏ ಲೌಡಿ ಮಾತಾಡೋದು ನೆಟ್ವಾಗ ಮಾತಾಡಿ, ಯಾರು ಹಿಂಗೆ ಮಾಡ್ತಾರೇನೆ? ಹಾಂ ಅವಂಗ ಮುತ್ತು ಕೊಟ್ರೆ ನೋಡ್ಕೊಂಡು ನಗ್ತಿಯಲ್ಲಿ. ಥೂ ನೀನು ಒಬ್ಳು ತಾಯಿಯ ಮಗಳ, ಯವ್ವ ಭಗವಂತ, ನಾನು ಇಂಥದ್ದು ನೋಡೇ ಇದ್ದಿಲ್ಲ ಬಿಡು. ನಾ ನೋಡ್ದ ಮಮ್ಮಿ, ಅಣ್ಣ ಇದ್ದಿದ್ರೆ ನಿಜ ಒಪ್ಕೊಂಡಿದ್ದ ಇವನ್ ಫೋಟೋ ಕಳ್ಸಿದ್ಕೆ ಶ್ಯಾಮ್ ಅಣ್ಣ ಅಂತಂದಿದ್ಕೆ, ಓ ಇವನ ಈ ಹುಡುಗನ ಚೆನ್ನಾಗವನೆ, ಹ್ಞೂ ನಿನ್ನೆಲ್ಲ ಊರ್ಸತ್ರ ಚೆನ್ನಾಗವನೆ ನೋಡು, ನಮ್ಮೂರ ಕರ್ಕೊಂಬಂಬಿಡು ಅಂತಂದಿದ್ದ. ನೀನು ನೋಡ್ದೆ ಯಾವ ಥರ ಮಾತಾಡ್ತೀಯ, ಅಣ್ಣಂಗೆ ಇಷ್ಟ ಆದ ನಿನ್ಗೆ ಇಷ್ಟ ಆಗಕ್ಕಿಲ್ಲ ನೋಡ. ನಾ ನಿಮ್ಮಣ್ಣ ಇವನು ಒಪ್ಕೊಂಡಿದ್ದ ಸಾಮ್ಗಿಯ. ಅಯ್ಯಯ್ಯೋ ಭಗವಂತ, ಊರಾಗಿರೋ ಹೆಣ್ಮಕ್ಳಿಗೆ ಯಾರಿಗಾರು ಮುತ್ತು ಕೊಟ್ಟವನಂದ್ರೆ ಚಪ್ಪಲಿ ತಗೊಂಡ ಹೊಡಿತಾರ ನೋಡು. ಆ ನನಗೆ ಕೊಟ್ಟಂಗೆ ಯಾರಿಗೂ ಕೊಡ್ಬೇಡ ಅಂತ ಹೇಳ್ಕೊಡ ಮೊದಲು. ಯವ್ವ ನಿಮ್ಮ ಅಣ್ಣ ಒಪ್ಕೊಂಡವನೆ ಅಂತ ಇರ್ಸ್ಕೋಬೋದು, ಆದ್ರೆ ಇವ್ನು ಯಾರಿಗಾರು ಮುತ್ತು ಕೊಟ್ಟವನಂದ್ರೆ ನಿಜ ಉಳಿಸ್ಕೊಳ್ಳೋದು ನಮ್ಮ ಊರಾಗ ಕಾಲ್ಮರಿ ಕಾಲ್ಮರಿ ತಗೊಂಡು ಬಿಡಿತಾರೆ ಕಡೆ. ಅಮ್ಮ ನೀನು ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಬೇಡ, ನಾನು ಶ್ಯಾಮ್ಗೆ ಎಲ್ಲ ಹೇಳ್ಕೊಡ್ತೀನಿ ಸರಿನಾ? ಹ್ಞೂ ನೀನು ಯೋಚನೆ ಮಾಡ್ಬೇಡ. ಶ್ಯಾಮ್ ಶ್ಯಾಮ್ ಶ್ಯಾಮ್.
E be cho cho
ಇದು ಯಾವ್ದಪ್ಪ ಇದು ಭಾಷೆ? ಟೊಟೊ ಟೊ ಟೊಟೊ ಟು ಅನ್ಕಂದು ಇಂಥವನ್ನ ಎಲ್ಲಪ್ಪ ನೋಡೀನಿ ನಾನು. ಏನೇನೋ ಮಾತಾಡ್ತಾನಲ್ಲಪ್ಪ ಇವನು, ನಮ್ಮೂರಾಗಿರ್ತಾನೆ. ಅಯ್ಯೋ ಭಗವಂತ, ಇನ್ನ ಈ ಕಣ್ಣಲ್ಲಿ ಏನೇನು ನೋಡ್ಬೇಕು? ಆದ್ರೂ ಆ ಲಕ್ಷ್ಮಿ ಗುರ್ಸಕ್ಕ ನನ್ನ ಅಳಿಯ ಬೆಳ್ ಚೆನ್ನಾಗವನ. ಹ್ಞೂ, ಬೆಳ್ ಬೆಳ್ಳಗೆ ಹೆಂಗವನ್ ನೋಡ್ರಿ, ಬಲ್ ಸೂಪರ್ ಆಗವನ, ಸೂಪರ್ ಆಗವನ ನನ್ನ ಅಳಿಯ. ನೋಡಿ ಎಲ್ಲಾರ್ಗೂ ಉರ್ಸ್ಕೊಬತ್ತೀನಿ. ನನ್ನ ಅಳಿಯನ್ನ ಇಡೀ ರೋಡಾಗ ಮೆರವಣಿಗೆ ಮಾಡಿಸ್ತೀನಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.